ನೋಡ್ರಿ, ತುಂಬ ಚೆನ್ನಾಗಿರುವಂಥ ಒಂದು ಚಿತ್ರ ನಿಮಗೆ ಬೋರ್ಡ್ ಮೇಲೆ ಕಾಣ್ತಾ ಇದೆ. ಈ ಕಾಣ್ತಾ ಇರುವಂಥ ಚಿತ್ರದಲ್ಲಿ ಏನು ಮಾಡ್ಬೇಕು ನೀವು ಅಂದರೆ, ಒಂದು ಎಲ್ಲಾದರೂ ಒಂದು ಸ್ಟಾರ್ಟಿಂಗ್ ಪಾಯಿಂಟನ್ನು ತೊಗೋಬೇಕು. ಅಲ್ಲಿಂದ ಕೊನೆಗೆ ಮತ್ತೆ ಆ ಪಾಯಿಂಟ್ವರೆಗೂ ಬರುವವರೆಗೂ ಚಾಪೀಸನ್ನು ಎಲ್ಲಿಯೂ ಎತ್ತಬಾರ್ದು. ಅರ್ಥ ಆಯ್ತಲ್ಲ? ಆ ನಂತರ ಮಧ್ಯದಲ್ಲಿ ಆಗಲಿ ಅಥವಾ ಎಲ್ಲಾದರೂ ಎರಡು ಸರಿ ಮೇಲೆ ತಿದ್ದಬಾರ್ದು, ಲೈನ್ ಮೇಲೆ ಲೈನು ಬರಬಾರ್ದು. ಇವೆರಡೇ ಕಂಡೀಷನ್. ಕೈಯನ್ನು ಮೇಲೆ ಎಲ್ಲಿಯೂ ಎತ್ಕೋಬಾರ್ದು, ಆನಂತರ ಲೈನ್ ಮೇಲೆ ಲೈನು ತಿದ್ದಬಾರ್ದು. ಓಕೆ, ಹಾಂ, ಮಾಡ್ತೀ ಈಗ? ಓಕೆ, ಮಾಡಪ್ಪ. ಗುಡ್ ಗುಡ್, ವೆರಿ ಗುಡ್, ತುಂಬ ಚೆನ್ನಾಗಿದೆ. Good, very good. Okay, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಿ. Good, very good. Okay, ನೀವು ಬೇರೆ ರೀತಿ ಮಾಡಬೇಕು. ಹಾಂ, ಓಕೆ, ಮಾಡೋಣ. Good, very good. Okay, good, ತುಂಬ ಚೆನ್ನಾಗಿದೆ.